ನಮಸ್ಕಾರ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳ್ರಿ ಸರ್.
ಸರ್, ಹೇಳಿರಿ, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, I twenty ರೀ.
ಹುಂಡೈ I twenty ಐತ್ರಿ?
ಹ್ಞೂ ರೀ.
ಓಕೆ, ಏನೈತ್ರಿ ಮಾಡಲ್ಲ?
ಎರಡು ಸಾವಿರದ ಹದಿನಾರು ರೀ, ನಾಲ್ಕನೇ ಓನರ್.
ಎರಡು ಸಾವಿರದ ಹದಿನಾರು ಮಾಡಲು, ನೀವು ನಾಲ್ಕನೇ ಓನರ್ ಇದ್ದೀರಿ?
ಹೌದು ರೀ.
ತೊಗೊಳೋರು ಐದುನೂರು ಆಗ್ತಾರೆ ರೀ?
ಹೌದು.
ರನ್ನಿಂಗ್ ಎಲ್ಲ ಎಷ್ಟಾಗೈತೆ ಸರ್ ಕಿಲೋಮೀಟ್ರು?
ರನ್ನಿಂಗು ಎರಡೂವರೆ ಆಗೈತೆ ರೀ.
ಎರಡೂವರೆ ಲಕ್ಷ ರನ್ನಿಂಗ್ ಆಗೈತೆ ರೀ?
ಹಾಂ ರೀ.
ಸರ್, ಎರಡೂವರೆ ಲಕ್ಷ ರನ್ನಿಂಗ್ ಆಗಿರೋದು ಶೋರೂಮ್ ರೆಕಾರ್ಡೆಡ್ ಐತ್ರಿ, ಜೆನ್ಯೂನ್ ರನ್ನಿಂಗ್?
ಕಡೆ ಐತೆ ರೀ.
ಹೌದ್ರಾ?
ಹಾಂ ರೀ.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತಿ sir? Front, back side stepney ಐತಿ ಟೈರ್?
ಇದು ಸಿಕ್ಸ್ಟಿ ಪರ್ಸೆಂಟ್ ಅದ ನೋಡಿ.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಬಾಡಿ ಕಂಡೀಷನ್ ರೀ ಗಾಡಿದು?
ಗುಡ್ ಕಂಡೀಷನ್ ಐತೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ರೀ ಪ್ರಾಬ್ಲಮ್ಮು?
ಏನು ಏನಿಲ್ಲ, ಏನಿಲ್ಲ ಸರ್.
ಪೂರ್ತಿ ಕ್ಲಿಯರ್ ಐತ್ರಿ?
ಎಲ್ಲ ಕ್ಲಿಯರ್ ಐತೆ ಸರ್.
ಏನು ಬರ್ತದೆ ರೀ ಮೈಲೇಜ್ ಸರ್ ನಿಮ್ಮ ಕೈಯಾಗ?
ಮೈಲೇಜ್ ಅದು ಹದಿನೆಂಟು ಬರುತ್ತೆ ನೋಡಿರಿ.
Petrol variant?
ಹಾಂ ರೀ.
ಓಕೆ, ಇಂಟೀರಿಯರ್ ಎಲ್ಲ ಏನೇನು ಐತಿ ಸರ್ ಒಳಗಡೆ features?
Power steering, power window ರೀ.
ಹಾಂ.
ಎ ಸಿ ಐತ್ರಿ.
ಓಕೆ.
ಕುಷನ್ ವರ್ಕ್ ಮಾಡ್ಸೇವೆ ರೀ.
ಹಾಂ.
ಕಂಡೀಷನ್ ಅದ ರೀ ಗಾಡಿ.
Okay, power steering, power window, A C work, music system, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಹಾಕ್ಸಿರಿ?
ಆಯ್ತು ಸರ.
ಓಕೆ, ಸೀಟ್ ಕೋ ಸೀಟ್ ಕುಷನ್ ಎಲ್ಲ ಕರೆಕ್ಟ್ ಐತೆ ರೀ?
ಹಾಂ, ಐತೆ ಸರ್.
ಓಕೆ, ಫುಲ್ ಕ್ಯಾಶಲ್ಲಿ ಐತಲ್ಲ ರೀ ವೆಹಿಕಲ್?
ಹಾಂ, ಫುಲ್ ಕ್ಯಾಶ್ ಐತೆ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ, ಇನ್ಸೂರೆನ್ಸು ಎಲ್ಲಿ ತನಕ ಇಟ್ಟಿರಿ ರನ್ನಿಂಗ್ ಸರ್?
ಎರಡು ಸಾವಿರದ ಇಪ್ಪತ್ತೇಳರ ತನಕ ಐತೆ ನೋಡಿರಿ.
ಎಫ್ ಸಿ ರೀ?
ಹಾಂ ರೀ.
ಇನ್ಸೂರೆನ್ಸ್ ರೀ?
ಇನ್ಸೂರೆನ್ಸ್ ಇನ್ನೂ ಎಂಟು ತಿಂಗ್ಳು ಐತೆ ರೀ.
ಓಕೆ, ಏನಂದ್ರಿ ಮಾಡಲು?
ಎರಡು ಸಾವಿರದ ಹದಿನಾರು ರೀ.
ಓಕೆ, ಇವಾಗ ಸರ್ ಎರಡು ಸಾವಿರದ ಹದಿನಾರು ಮಾಡಲು, ಓನರು?
ನಾಲ್ಕನೇ ಓನರ್ ರೀ.
ಹಾಂ, ಓಕೆ, ರೇಟ್ ಏನು ಹೇಳ್ತೀರಿ ಸರ್? ಕೋಟ್ ಏನು ಮಾಡ್ತೀರಿ ಇದು ಪ್ರೈಜು?
ಸರ, ಮೂರು ಅರವತ್ತು ಹೇಳ್ತೇವೆ ರೀ.
ಹಾಂ.
ಫೈನಲ್ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಮೂರುವರೆ ಕೊಡೋದು ಸರ್.
ಮೂರು ಲಕ್ಷದ ಅರವತ್ತು ಸಾವಿರ ಹೇಳ್ತೀರಿ. ಹುಂಡೈ I ten ರೀ, I twenty ರೀ?
I twenty ರೀ.
ಹಾಂ, ಓಕೆ. ಇವಾಗ ಸರ್ ಮೂರುವರೆ ಫೈನಲ್ ರೇಟ್ ಮಾಡ್ತಿರೋ ಏನು ಮೂರುವರೆದಾಗೆ ಇನ್ನೂ ನಿಮ್ಮ ಹತ್ತಿರ ಬಂದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ರೀ?
ಏ ಎದ್ರಿಗೆ ಬಂದು ಏನೋ ಇನ್ನೊಂದು ಸಾವಿರ ಎರಡು ಸಾವಿರ ಹೆಚ್ಚು ಕಡ್ಮೆ ಮಾಡೋಣ.
ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಹ್ಞೂ ರೀ.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಹರಿಹರ ಸರ್.
ಹರಿಹರ ಟೌನ್ ಅಕ್ಕಪಕ್ಕ ಹಳ್ಳಿ ಐತ್ರಿ?
ಹರಿಹರ ಟೌನ ಸರ್.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಐತೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಹ್ಞೂ.
Okay sir.
Okay, thank you sir.
ಆಯ್ತು.